ಏನಿವತ್ತು ನಮ್ಮ ಮುಲ್ಬಾಗ್ಲಲ್ಲಿ ಹೊಸದಾಗಿ ಒಂದು ಸ್ಟೇಡಿಯಂ ಮಾಡಿದ್ದಾರೆ. ಒಂದೆರಡು ತಿಂಗಳಾಗಿರ್ಬೋದು. ರಾತ್ರಿ ಹೊತ್ತು ಬಹಳ ದಿನ ಹೋಗ್ತಾ ಇರ್ಬೇಕಾದ್ರೆ ಇದೇ ದಾರಿಯಲ್ಲಿ ನೋಡ್ತೀವಿ. ಯುವಕರು ಬಹಳಷ್ಟು ಜನ ಈಗ ಜನ್ರೇಷನ್ ಏನಾಗಿದೆ, ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಡ್ತಾ ಇದ್ದಾರೆ. ಅದಾಗ್ದಿರೋ ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡ್ರೆ ಉತ್ತಮ ಆರೋಗ್ಯ ಇರುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಅದೇ ರೀತಿ ನಮ್ಮ ಜಗನ್ನು ಮತ್ತೆ ಸೋಮು ಅಣ್ಣ ಒಂದು ಟೂರ್ನಮೆಂಟ್ ನಡೆಸ್ತೀವಿ ಅಂದರು. ನಾನು ನಮ್ಮ ಸೀನಣ್ಣ ಅವ್ರನ್ನ ಏನಣ್ಣ ಅಂದೆ, ಅಯ್ಯೋ ಯುವಕರಿಗೆ ಆದ್ಯತೆ ಕೊಡಪ್ಪ, ನಡೆಸ್ಲಿ, ನಾವು ಸಹ ಜೊತೆಯಲ್ಲಿ ಇರೋಣ ಅಂದರು. ನಮಗೂ ಕ್ರಿಕೆಟ್ ಅಂದ್ರೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ, ಹಂಗಾಗಿ ಈ ಟೂರ್ನಮೆಂಟ್ನ ಆಯೋಜಿಸ್ತೀವಿ. ಆಸಕ್ತಿ ಇರುವಂಥ ಎಲ್ಲ ಓನ್ಲಿ ನಮ್ಮ ತಾಲೂಕು ಮಾತ್ರ. ಹೋದ ಸಲ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕುಗಳಿಂದ ಬಂದಿದ್ರು, ಈ ಸಲ ಓನ್ಲಿ ನಮ್ಮ ತಾಲೂಕು ಮಾತ್ರ ಆಡ್ಸೋಣ ಅಂತ ನಡೆಸ್ತಾ ಇದೀವಿ ಇದನ್ನ. ಎಲ್ಲರೂ ಬಂದು ಆಸಕ್ತಿ ಇರುವಂಥವ್ರು ಬಂದು ಈ ಟೂರ್ನಮೆಂಟಲ್ಲಿ ಭಾಗವಹಿಸ್ಬೋದು.
ನಮಸ್ಕಾರ. ಆ, ಮೊದಲನೇ ಪ್ರೈಸ್ ಬಂದ್ಬಿಟ್ಟು ಮೂವತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ಹದಿನೈದು ಸಾವಿರ ಮತ್ತು ಥರ್ಡ್ ಪ್ರೈಸ್ ಬಂದ್ಬಿಟ್ಟು ಏಳು ಸಾವಿರ. ಆ, ನಮ್ಮ ಅದೇ ರೀತಿ ನಮ್ಮ ವೆಂಕಟೇಶ್ ಅಣ್ಣವರು ಮತ್ತೆ ಬಂದ್ಬಿಟ್ಟು ಸೀನಣ್ಣ ಅವ್ರಿಗೆ thanks ಹೇಳ್ತೀನಿ. ಯಾಕೆ ಅಂತಂದ್ರೆ ಅಣ್ಣ, ನಾನು ಹೋಗ್ಬಿಟ್ಟು ಒಂದು ಮಾತು ಕೇಳಿದೆ, ಅಣ್ಣ ಟೂರ್ನಮೆಂಟ್ ನಡೆಸ್ಬೇಕು ಅಂತ ಅಂದ್ಬಿಟ್ಟು. ಅವ್ರು ಬಂದ್ಬಿಟ್ಟು ಸರಿ ಆಯ್ತು ನಡ್ಸಪ್ಪ, ಬರೀ ತಾಲೂಕ್ ಲೆವೆಲ್ ಮಾತ್ರ ನಡ್ಸೋಣ, ನಮ್ಮ ತಾಲೂಕವ್ರಿಗೆ ಮಾತ್ರ ಒಂದು ಅವಕಾಶ ಸಿಗ್ಲಿ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಆ, ಎಲ್ಲರಿಗೂ thanks ಹೇಳ್ತೀನಿ ನಾನು, ಧನ್ಯವಾದ. ಇಪ್ಪತ್ನಾಲ್ಕು ಟೀಮ್ ಬಂದಿದೆ ಅಣ್ಣ.
ಎಷ್ಟು ದಿನ ಇದು ಟೂರ್ನಮೆಂಟ್?
ಆ, ಎರಡು ದಿನ, ಶ- ನಾಳೆ ಶನಿವಾರ ಭಾನುವಾರ ಟೂರ್ನಮೆಂಟ್ ಇದೆ.
ಹ್ಮ್.
ಅಲ್ಲಾಡ್ಸ್ ಅಲ್ಲಾಡ್ಸ್ ಅಲ್ಲಾಡೋ ಲೈ. ಸರ್ ಫ್ರಂಟ್ ಓಯ್ ಓಯ್.
ಹನ್ನೆರಡಲ್ಲಿ ಆರು, ಆರಲ್ಲಿ ಮೂರು, ಮೂರಲ್ಲಿ ಒಂದು ಫೈನಲ್
ತಂದು ಕುಡ್ಕೇಸ್ಕೊಂಡ್ರು ಬೌಲಿಂಗ್.
ನಾನು ಹದಿನಾಲ್ಕು ನಾನು ನಮ್ಮ ಮೂವರು ಟೀಮ್ ಆಯ್ತು, ಮೂರು ಟೀಮ್ ಇರುತ್ತೆ. ಮೂರು ಟೀಮಲ್ಲಿ ಒಂದು
Daddy versus son.
ಇಲ್ಲ, ಇನ್ನು ನಾಲ್ಕು ಟೀಮ್, ಇನ್ನು ನಾಲ್ಕು ಟೀಮ್
Daddy versus son.
ಮೂವರ ಮೇಲೆ ಒಂದೊಂದು ಯಾರು ಫಸ್ಟ್ ಗೆಲ್ತಾರೆ ಅವ್ರಿಗೆ, ಸೋತವ್ರು ಸೋತವ್ರು ಇವಾಗ ಹೆಂಗ್ ಗೊತ್ತಾ, ಮೂರ್ ಟೀಮ್ ಬರುತ್ತೆ, ಮೂರಕ್ಕೆ ಒಂದೊಂದು ಮ್ಯಾಚ್, ಎಲ್ಲಾರ ಮೇಲೆ ಒಂದೊಂದು ಮ್ಯಾಚ್. ಇದರಲ್ಲಿ ಯಾರು ಎರಡು ಮ್ಯಾಚ್ ಯಾರು ಗೆಲ್ತಾರೋ ಅವ್ರು ಫೈನಲ್ಸ್. ಮತ್ತೆ ಇವರಿಬ್ರು ಮ್ಯಾಚ್, ಇದ್ರಲ್ಲಿ ಯಾರು ಗೆಲ್ತಾರೋ ಅವ್ರು ಫೈನಲ್ಸ್. ಸರಿ, ನಿಮ್ಮ ಇಷ್ಟ, ನಂಗೇನು.
ದೊಡ್ಡವ್ರ ಹತ್ರ ಸಿಂಪಲ್ ಆಗಿ.
ಏನ್
Ball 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 ball.
ಎಲ್ಲ ಇದೆ. ಏನು ನೀವೇನ್ ಮಾಡಿದ್ರು ಅದೇ ಕಾಲೆತ್ತೋದಿದೆ. ಕ್ರಾಸ್ ಆಗಿ
ಅಲ್ಲ.
ಅದು ಕೊಡೋದಿಲ್ಲ. ಪಾಸ್ ಹಿಂಗಾಗ್ತದೆ.
ಕ್ಯಾಚ್ ಇಲ್ಲ.
ಈ ಕಡೆ ಒಂದ್ ಕಾಲು, ಈ ಕಡೆ ಒಂದ್ ಕಾಲು, ಸೆಂಟ್ರಲ್ ಒಂದ್ ಲೈನ್, ಆ ಕಡೆ ಒಂದ್ ಕಾಲು, ಈ ಕಡೆ ಒಂದ್ ಕಾಲು. ಎಲ್ಲ ಎರಡು ಬಾಕ್ಸಲ್ಲಿ ಇಟ್ಕೋಬೇಕು. ಹಾ, ಹಿಂಗೆ ಇಟ್ಕೋಬೇಕು.
నువ్వు ఆడే. ఏ అబ్బా, అండా గుండి ఆడుతా అవుతుందా?